ಶ್ರೀ ಸಾಯಿಬಾಬಾ ಜೀವನ ಚರಿತೆ ಪ್ರಣಿಪಾತೇನ ಪರಿಪ್ರಶ್ನೇನ ಸೇವೆಯ ಉಪದೇಕ್ಷ್ಯಂತಿ ತೇ ಜ್ಞಾನಂ ಜ್ಞಾನಿನಃ ತತ್ವದರ್ಶಿನಃ. ಭಾಗ ಮೂರು, ಅಧ್ಯಾಯ ಹನ್ನೊಂದು. ರಾವ್ ಸಾಹೇಬ್ ಯಶವಂತ ಜನಾರ್ದನ್ ಗಲ್ವಂಕರ್. ಶ್ರೀ ರಾವ್ ಬಹದ್ದೂರ್ ಗಲ್ವಂಕರ್ ಅವರು ಸಾಯಿಬಾಬಾ ಸಂಸ್ಥಾನದ ಸಮಿತಿಯ ಸದಸ್ಯರಾಗಿ, ಸಾಯಿಲೀಲಾ ಮಾಸಪತ್ರಿಕೆಯ ಸಂಪಾದಕರಾಗಿ ಬಹಳ ದಿನ ಕೆಲಸ ಮಾಡಿದರು. ಗಲ್ವಂಕರ್ ಅವರು ಅಣ್ಣಾಸಾಹೇಬ್ ದಾಬೋಲ್ಕರ್ ಹೇಮಾಡ್ ಪಂತ್ ಅವರ ಅಳಿಯ. ಅವರು ಬೊಂಬಯಿಯ ಸರ್ಕಾರದಲ್ಲಿ ಗೃಹ ಇಲಾಖೆಯಲ್ಲಿ ಸೂಪರಿಂಟೆಂಡೆಂಟ್ ಆಗಿದ್ದರು. ಅಣ್ಣಾ ಸಾಹೇಬ್ ದಾಬೋಲ್ಕರ್ ಹೇಮಾಡ್ ಪಂತ್ ಅವರು ಸಾಯಿಬಾಬಾರವರ ಭಕ್ತರಾಗಿದ್ದುದರಿಂದ ಅವರ ಅಳಿಯನು ಬಾಬಾರವರಿಂದ ಸೆಳೆಯಲ್ಪಟ್ಟನು. ಅವರು ನಾಲ್ಕೈದು ಸಾರಿ ಮಾವ ದಾಬೋಲ್ಕರ್ ಅವರ ಜೊತೆ ಸಾಯಿಬಾಬಾರವರಲ್ಲಿಗೆ ಬಂದಿದ್ದರು. ಮೊದಲನೇ ಸಾರಿ ಅವರಿಗೆ ಅಷ್ಟು ಪರಿಣಾಮ ಆಗಲಿಲ್ಲ. ಕ್ರಮೇಣ ಬಾಬಾ ಅವರಲ್ಲಿ ಆಸಕ್ತಿ ವಹಿಸಿದರು. ಬಾಬಾರವರೇ ಅವರ ಕನಸಿನಲ್ಲಿ ಕಾಣಿಸಿಕೊಂಡು ಎರಡು ರೂಪಾಯಿ ದಕ್ಷಿಣೆ ಕೇಳಿದರು. ಅನಂತರ ಬೆಳಿಗ್ಗೆ ಎಚ್ಚರವಾಗಿ ಎರಡು ರೂಪಾಯಿಗಳನ್ನು ಶಿರಡಿಗೆ ಕಳುಹಿಸಿದರು. ಬಾಬಾ ಅವರಿಗೆ ಕನಸಿನಲ್ಲಿ ಎರಡು ಆಜ್ಞೆ ನೀಡಿದರು. ಒಂದು, ಪ್ರಾಮಾಣಿಕತೆಯಿಂದ ಮತ್ತು ಸತ್ಯದಿಂದ ನಡೆ. ಪ್ರಾಯಶಃ ಇದು ಅವರ ಉದ್ಯೋಗಕ್ಕೆ ಸಂಬಂಧಪಟ್ಟಿದ್ದು. ಎರಡು, ಸದ್ಗುಣವುಳ್ಳವನಾಗಿ ಕಾಮರಹಿತನಾಗಿರು ಎಂದರು. ಗಲ್ವಂಕರ್ ಅವರು ಈ ಆಜ್ಞೆಗಳನ್ನು ಸರಿಯಾಗಿ ಪಾಲಿಸಿದೆ ಎಂದಿದ್ದಾರೆ. ಗಲ್ವಂಕರ್ ಅವರಿಗೆ ಒಂದು ದೊಡ್ಡ ಅನುಭವವಾಗಿದ್ದು ಸಾವಿರದ ಒಂಬೈನೂರ ಹದಿನೇಳರಲ್ಲಿ. ಗಲ್ವಂಕರ್ ಅವರಿಗೆ ಒಂದು ದೊಡ್ಡ ಅನುಭವವಾಗಿದ್ದು ಸಾವಿರದ ಒಂಬೈನೂರ ಹದಿನೇಳರಲ್ಲಿ. ಅವರು ಶಿರಡಿಗೆ ಹೋದಾಗ ಬಾಬಾರವರು ಹಸ್ತಗಳಿಂದ ಅವರ ತಲೆಯನ್ನು ಸವರಿದರು. ಇದು ಅವರ ಮೇಲೆ ಅಗಾಧ ಪರಿಣಾಮವನ್ನುಂಟು ಮಾಡಿತು. ಅವರೇ ಸ್ವತಃ ತಮ್ಮನ್ನು ತಾವೇ ಮರೆತರು. ಸುತ್ತಮುತ್ತ ಅದನ್ನು ಮರೆತು ಆನಂದಭರಿತವಾಗಿ ತನ್ಮಯಾವಸ್ಥೆ ಪಡೆದರು. ಅವರು ಅನಂತರದಲ್ಲಿ ಬಾಬಾರವರು ಇತರರ ಉಪಸ್ಥಿತಿಯಲ್ಲಿ ಅವರಿಗೆ ಗಲ್ವಂಕರ್ ಹಿಂದಿನ ಜನ್ಮಗಳಲ್ಲಿ ಬಹಳ ಸದ್ಗುಣವುಳ್ಳವರಾಗಿ ಸತ್ಯದಿಂದಿದ್ದರು ಎಂದು ಅವರ ಹಿಂದಿನ ಜನ್ಮಗಳನ್ನು ವಿವರಿಸಿದರು. ಬಾಬಾರವರು ಮುಂದುವರೆದು ಗಲ್ವಂಕರ್ ಅವರನ್ನು ಅವರ ತಾಯಿಯ ಗರ್ಭದಲ್ಲಿರಿಸಿದ್ದು ಮತ್ತು ಅದೇ ಶುದ್ಧತ್ವವನ್ನು ಈಗಲೂ ಹೊಂದಿದ್ದಾರೆ ಎಂದರು. ಕ್ರಿಸ್ಮಸ್ ಮತ್ತು ಇತರೆ ರಜಾ ದಿನಗಳಲ್ಲಿ ಗಲ್ವಂಕರ್ ಅವರು ಬಹಳ ವಿಶ್ವಾಸದಿಂದ ಬಾಬಾರವರಲ್ಲಿಗೆ ಬರುತ್ತಿದ್ದರು. ಆದರೂ ಅವರಿಗೆ ಅದ್ವೈತದ ದಾರಿಯಲ್ಲಿ ಆತ್ಮಜ್ಞಾನವನ್ನಾಗಲಿ ಯಾವ ವಿಧವಾದ ಧರ್ಮದ ಮತ್ತು ನೀತಿಶಾಸ್ತ್ರದ ಪಾಠ ಹೇಳಲಿಲ್ಲ. ಬಾಬಾರವರು ಮೂವತ್ತೊಂದು ಮೊಳದ ಉದ್ದದ ದೇಹದಲ್ಲೇ ಅಲ್ಲ, ಎಲ್ಲೆಲ್ಲಿಯೂ ಇದ್ದೇನೆ ಮತ್ತು ಭಕ್ತರು ಅವರನ್ನು ಎಲ್ಲೆಡೆ ನೋಡಬೇಕು ಎಂದು ಹೇಳಿದ್ದುದನ್ನು ಕೇಳಿದರು. ಗಲ್ವಂಕರ್ ಅವರು ತಮ್ಮ ವ್ಯಾಸಂಗ ಮಾಡುತ್ತಿದ್ದ ಗೀತೆ, ಭಾಗವತ ಮತ್ತು ಏಕನಾಥ ಎಲ್ಲವೂ ಬಾಬಾರವರ ಆಜ್ಞೆಯಿಂದ ಎಂದು ಹೇಳಿದ್ದಾರೆ. ಬಾಬಾರವರೇ ನೇರವಾಗಿ ಅವರಿಗೆ ಹೇಳಲಿಲ್ಲ. ಕಚೇರಿಯ ಕೆಲಸ ಮತ್ತು ಇತರೆ ಕೆಲಸಗಳು ಬಹಳವಾಗಿ ಆಳವಾದ ಆಸಕ್ತಿ ಇದ್ದು ಅವರು ಸಾವಿರದ ಒಂಬೈನೂರ ಹದಿನೆಂಟಕ್ಕೆ ಮುಂಚೆ ಗಲ್ವಂಕರ್ ಬಾಬಾರವರ ಸಮೀಪ ಬರಲಾಗಲಿಲ್ಲ. ಅವರಿಗೆ ಅಷ್ಟು ಆಸಕ್ತಿಯೂ ಇರಲಿಲ್ಲ. ಬಾಬಾರವರ ಮಹಾಸಮಾಧಿಯ ನಂತರ ಅವರು ಬಹಳ ಆಸಕ್ತಿ ವಹಿಸಿದರು. ಸಾವಿರದ ಒಂಬೈನೂರ ಇಪ್ಪತ್ತೊಂದರಲ್ಲಿ ಅವರು ಸಂಸಾರ ಸಮೇತ ಪ್ರಯಾಗದಲ್ಲಿ ಭಾರದ್ವಾಜ ಆಶ್ರಮದಲ್ಲಿ ಸಾಯಿಬಾಬಾರವರನ್ನು ಪ್ರಾರ್ಥಿಸಿ ಯಾರಾದರೂ ಸಂತರ ದರ್ಶನ ಆಗಲೆಂದೇ ಬೇಡಿದರು. ಅವರು ಭಾರದ್ವಾಜ ಆಶ್ರಮ ಬಿಟ್ಟು ಕೆಲವೇ ನಿಮಿಷಗಳಲ್ಲಿ ಓರ್ವ ಸಂತ ದಾರಿಯಲ್ಲಿದ್ದ. ಮಾರ್ಗದರ್ಶಕನು ಅವರಿಗೆ ಆ ಸಂತರನ್ನು ತೋರಿಸಿ, ಸಾಮಾನ್ಯವಾಗಿ ಏಳು ವರ್ಷಗಳಿಗೊಮ್ಮೆ ಆ ಸಂತರು ಪ್ರಯಾಗಕ್ಕೆ ಬರುತ್ತಾರೆ. ಅವರು ಯಾರನ್ನು ಹತ್ತಿರ ಸೇರಿಸುವುದಿಲ್ಲ, ಅವರಿಂದ ದಕ್ಷಿಣೆ ಪಡೆಯುವುದೂ ಇಲ್ಲ. ಆದರೆ ಬಾಬಾರವರ ದಯೆಯಿಂದ ಧೈರ್ಯವಂತರಾಗಿದ್ದ ಗಲ್ವಂಕರ್ರವರು ಆ ಸಂತರನ್ನು ಭೇಟಿಯಾಗಲು ಹೋದರು. ಅವರು ಕೋಪಿಸಿಕೊಳ್ಳುವ ಬದಲು ಅವರನ್ನು ಸ್ವಾಗತಿಸಿ ಕೈಗಳನ್ನು ಮೇಲಕ್ಕೆತ್ತಿ, ಬಾ ನನ್ನ ಮಗುವೇ ಎಂದರು. ಅವರ ಪತ್ನಿ, ತಾಯಿ ಮತ್ತು ಇತರ ಸ್ತ್ರೀಯರು ಅವರಿಗೆ ನಮಸ್ಕಾರ ಮಾಡಿದರು. ಅವರೆಲ್ಲರೂ ಸಂತರಿಂದ ಆಶೀರ್ವದಿಸಲ್ಪಟ್ಟರು. ಗಲ್ವಂಕರ್ ಅವರ ಕಿಸೆಯಲ್ಲಿ ಮೂರು ಆಣೆಗಳು ಮಾತ್ರ ಇದ್ದು ಅವುಗಳನ್ನು ಸಂತರಿಗೆ ಅರ್ಪಿಸಿದರು. ಸಂತರೂ ಅದನ್ನು ಸ್ವೀಕರಿಸಿದರು. ಹೀಗೆ ಸಾಯಿಬಾಬಾರವರು ಗಲ್ವಂಕರವರ ಪ್ರಾರ್ಥನೆಗೆ ಉತ್ತರಿಸಿದರು. ಬಾಬಾರವರ ಆಶೀರ್ವಾದ ಮತ್ತು ಪಾಠಗಳಿಂದ ಅವರು ಆನಂದಭರಿತರಾಗಿ ಕ್ರಮೇಣ ಆಧ್ಯಾತ್ಮಿಕದ ಕಡೆಗೆ ಒಲವು ತೋರಿಸಿದರು. ಇದು ಆಗಿದ್ದುದು ಸಾವಿರದ ಒಂಬೈನೂರ ಮೂವತ್ತೆರಡರಲ್ಲಿ. ಅವರಿಗೆ ಒಂದು ಕನಸಾಯಿತು. ಬಾಬಾರವರು ಕನಸಿನಲ್ಲಿ ಇವರ ಹತ್ತಿರ ಬಂದು ನಿನಗೇನು ಬೇಕು ಎಂದು ಕೇಳಿದರು. ನನಗೆ ಪ್ರೇಮ ಮತ್ತು ಪ್ರೇಮ ಮಾತ್ರವೇ ಬೇಕೆಂದರು. ಬಾಬಾರವರು ನೀನು ಪ್ರೇಮವನ್ನು ಹೊಂದುವೆ ಎಂದು ಆಶೀರ್ವದಿಸಿ ಅದೃಶ್ಯರಾದರು. ಗಲ್ವಂಕರ್ರವರಿಗೆ ಆಗಾಗ್ಗೆ ಪ್ರೇಮವು ಹರಿಯುವಂತೆ ಭಾಸವಾಗುತ್ತಿತ್ತು. ಓದುವಾಗ, ಧ್ಯಾನಾವಸ್ಥೆಯಲ್ಲಿದ್ದಾಗ, ಇತರೆ ಸಮಯಗಳಲ್ಲಿ ಪ್ರೇಮವು ಉಕ್ಕಿ ಹರಿಯುತ್ತಿತ್ತು. ಹೀಗೆ ಬಾಬಾರವರ ಹಸ್ತದ ಸ್ಪರ್ಶವು ಮಹಾಸಮಾಧಿಯ ನಂತರ ಪಕ್ವವಾಗಿ ಅವರ ಜೀವನ ಉದಾತ್ತವಾಗಿ ಶ್ರೇಷ್ಠವಾಗಿತ್ತು. ಇಲ್ಲಿಗೆ ಭಾಗ ಮೂರರ ಹನ್ನೊಂದನೇ ಅಧ್ಯಾಯವು ಸಂಪೂರ್ಣವಾಯಿತು. ಶ್ರೀ ಸಮರ್ಥ ಸದ್ಗುರು ಸಾಯಿನಾಥ್ ಮಹಾರಾಜ್ ಕಿ ಜೈ.